ಹೊಳೆನರಸೀಪುರ ಪಟ್ಟಣದ ಸ್ಲಮ್ ಬೋರ್ಡ್ ಅಂಗನವಾಡಿ ಕೇಂದ್ರದ ಶಿಕ್ಷಕಿ ಹಾಗೂ ಹಿರಿಯರ ವಿಭಾಗದ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ವಿಜಯಕುಮಾರಿ ಕೆ ಅವರು ಏಕಾಂಗಿಯಾಗಿ ಟಿವಿಎಸ್ ಜುಪಿಟರ್ ದ್ವಿಚಕ್ರ ವಾಹನದಲ್ಲಿ ಅಯೋಧ್ಯೆ ಹಾಗೂ ನವದೆಹಲಿ ಭೇಟಿಯ ಮೂರು ಸಾವಿರದ ಐವತ್ತೊಂದು ಕಿಲೋಮೀಟರ್ ದೂರದ ಸಂಕಲ್ಪ ಯಾತ್ರೆಗೆ ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಚಾಲನೆ ನೀಡಿ ಶುಭ ಕೋರಿದರು. ವಿಜಯಕುಮಾರಿ ಕೆ ಅವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಆರಂಭಿಸಿ ತಾಲೂಕು ಕಚೇರಿಗೆ ಭೇಟಿ ನೀಡಿ ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಅವರಿಂದ ಅನುಮತಿ ಪತ್ರವನ್ನು ಪಡೆದು ಅಭಿನಂದಿಸಲ್ಪಟ್ಟು ತಮ್ಮ ಸಂಕಲ್ಪ ಯಾತ್ರೆಯನ್ನು ಆರಂಭಿಸಿದರು. ವಿಜಯಕುಮಾರಿ ಕೆ ಅವರಿಗೆ ಪಟ್ಟಣದ ದಾನಿಗಳು ಆರ್ಥಿಕ ಸಹಾಯ ಹಸ್ತವನ್ನು ಸಹ ನೀಡಿ ಪ್ರೋತ್ಸಾಹಿಸಿದರು. ಸಾಹಿತಿ ನಾಗೇಶ್ ಕೌಂಡಿನ್ಯ, ತಾಲೂಕ್ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಧ್ಯಕ್ಷ ಶಂಕರನಾರಾಯಣ ಐತಾಳ್ ಪಿ, ಕಾರ್ಯದರ್ಶಿ ಕುಮುದ ರಂಗನಾಥ್, ನಿವೃತ್ತ ಯೋಧ ಮಂಜುನಾಥ್, ಕುಟುಂಬ ಸದಸ್ಯರ ಹಿತೈಷಿಗಳು ಆತ್ಮೀಯವಾಗಿ ಬೀಳ್ಕೊಟ್ಟರು.
ಮಾಡ್ತಾ ಇದ್ದೀನಿ. ಮತ್ತು ನಾನು ಇಂಟರ್ನ್ಯಾಷನಲ್ ಅಥ್ಲೀಟು. ನಾನು ಮಲೇಷ್ಯಾ ಸಹ ಹೋಗ್ಬಿಟ್ಟು ಅಲ್ಲಿ ಎರಡು ಗೋಲ್ಡ್, ಎರಡು ಸಿಲ್ವರ್ ಸಹ ಮಾಡಿದ್ದೀನಿ. ಆ, ಕಡಿಮೆ ಅಂದ್ರೂ ಇನ್ನೂರ ಎಂಬತ್ತು ಗೋಲ್ಡ್ ಮೆಡಲು, ಒಂದು ಮೂವತ್ತು ಸಿಲ್ವರ್ ಮೆಡಲು ಮತ್ತು ಒಂದು ಇಪ್ಪತ್ತೆಂಟು ಬ್ರಾನ್ಸ್ ಮೆಡಲ್ ಸಹ ತೊಗೊಂಡಿದ್ದೀನಿ. ಎಲ್ಲ ಕಡೆ ಪಾರ್ಟಿಸಿಪೇಟ್ ಮಾಡಿ, ನ್ಯಾಷನಲ್ಲು, ಇಂಟರ್ನ್ಯಾಷನಲ್ಲು, ಸ್ಟೇಟು ಎಲ್ಲಾನು. ಈಗ ನಾನು ಸಂಕಲ್ಪ ಯಾತ್ರೆ ಅಯೋಧ್ಯೆಗೆ ಅಂತ ಕೈಗೊಂಡಿರ್ತೀನಿ. ಇದಕ್ಕೆ ನಮ್ಮ ಸ ಹೊಳೆನರಸೀಪುರದ ಎಲ್ಲ ಸಾರ್ವಜನಿಕರು ಸಹ ನನಗೆ ತುಂಬ ಸಪೋರ್ಟನ್ನು ಮಾಡಿರ್ತಾರೆ. ಮತ್ತು ನನ್ನ ಫ್ಯಾಮಿಲಿ ಮತ್ತು ನನ್ನ ಒಂದು ಆಫೀಸು ಎಲ್ಲರೂ ಮತ್ತು ತಾಲೂಕು ಆಡಳಿತ ಕಡೆಯಿಂದನೂ ತುಂಬ ಸಪೋರ್ಟ್ ಮಾಡಿರ್ತಾರೆ. ಮತ್ತು ಪೊಲೀಸ್ ಇಲಾಖೆಯವರು ಸಹ ತುಂಬ ಸಪೋರ್ಟ್ ಮಾಡಿರ್ತಾರೆ. ಮತ್ತು ಪೇಪರ್ ಅವರು ಸಹ ನನಗೆ, ಟಿ ವಿ ಮಾಧ್ಯಮ ಮತ್ತು ಮಾಧ್ಯಮದವರು ಸಹ ತುಂಬ ಸಪೋರ್ಟ್ ಆಗಿ ನನಗೆ ತುಂಬ ಸೊ ತುಂಬ ತುಂಬಾ ಸಪೋರ್ಟ್ ಮಾಡಿರ್ತಾರೆ. ಅವರೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಮತ್ತು ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿ ಇನ್ನು ಮುಂದಕ್ಕೂ ಸಹ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದಗಳು.